ನಮಸ್ಕಾರಗಳು ಸ್ನೇಹಿತರ. ಫ್ರೆಂಡ್ಸ್, ಇವತ್ತು ನಾವು ಪರಿಚಯಿಸುತ್ತಿರುವಂತಹ ಹುಡುಗಿ ಕರ್ನಾಟಕದ ಒಂದು ಸಣ್ಣ ಪಟ್ಟಣದವರು. ಇವರ ವಯಸ್ಸು ಇಪ್ಪತ್ತಾರು ವರ್ಷ. ಈಕೆ ಶಿಕ್ಷಣದಲ್ಲಿ ಬಿ ಕಾಂ ಪದವಿಯನ್ನು ಪಡೆದಿದ್ದಾರೆ. ಸರಳ, ಮೃದುವಾದ, ಸಂಸ್ಕಾರ ಪ್ರಿಯ ಹುಡುಗಿ ಎಂದು ಕೂಡ ಹೇಳಲಾಗ್ತಿದೆ. ಬಾಲ್ಯದಿಂದಲೇ ಮನೆ ಮೌಲ್ಯಗಳೊಂದಿಗೆ ಬೆಳೆದಿರುವಳು. ಈಕೆ ಮಾತನಾಡುವ ಶೈಲಿ, ವರ್ತನೆ ಎಲ್ಲವೂ ಮನಸ್ಸಿಗೆ ಹತ್ತಿರವಾಗುವಂತೆ ಇರುತ್ತದೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಇವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಇವರಿಗೆ ಬೇಕಾದಂತಹ ಗಂಡು ಎಂದರೆ ಒಳ್ಳೆಯ ಹೃದಯವನ್ನು ಹೊಂದಿರುವವನು ಬೇಕಂತೆ. ಹೆಚ್ಚು ದೊಡ್ಡ ಪದವಿ ಅಥವಾ ದೊಡ್ಡ ಉದ್ಯೋಗ ಬೇಕು ಅಂತ ಇಲ್ಲ. ಆದರೆ ಆ ವ್ಯಕ್ತಿ ಕುಟುಂಬವನ್ನು ಅರ್ಥ ಮಾಡಿಕೊಳ್ಳುವ, ಹೆಂಡತಿಗೆ ಪ್ರೀತಿ ಗೌರವವನ್ನು ಕೊಡುವ ವ್ಯಕ್ತಿ ಬೇಕು ಎಂದು ಈ ಹುಡುಗಿ ಬಯಸುತ್ತಿದ್ದಾರೆ. ಹಾಗೆ ಜವಾಬ್ದಾರಿಯನ್ನು ಹೊತ್ತಿಕೊಳ್ಳುವ ವ್ಯಕ್ತಿಯಾಗಿರಬೇಕಂತೆ. ಇಂತಹ ಗುಣಗಳು ಯಾರಿಗಾದರೂ ಇದ್ದರೆ ನನ್ನ ನಂಬರ್ಗೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಈ ಹುಡುಗಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ಮಾತ್ರ ಈ ಹುಡುಗಿಯ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದರೆ ಹೆಣ್ಮಕ್ಕಳಿಗೆ ಬೇಕಾದಂತಹ ಧೈರ್ಯ, ಸಹನೆ ಇವರಲ್ಲಿ ತುಂಬಿಕೊಂಡಿದೆ. ಮನೆ ಕೆಲಸಗಳಲ್ಲೂ ಇವರು ನಿಪುಣರು. ಓದಿನಲ್ಲಿ, ಹವ್ಯಾಸಗಳಲ್ಲಿ, ಅಡುಗೆಯ ಕಲೆಗಳಲ್ಲಿ ಸಮತೋಲನವನ್ನು ಕಾಯ್ದುಕೊಂಡಿದ್ದಾರೆ ಎಂದು ಕೂಡ ಹೇಳಲಾಗ್ತಿದೆ. ಮೃದುವಾಗಿ ಮಾತನಾಡುವುದು ಇವರ ವಿಶೇಷತೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಮಧ್ಯಮ ವರ್ಗದ ಮನೆಯವರಾಗಿದ್ದರಿಂದ ಅನೇಕ ಬಾರಿ ಹಣಕಾಸಿನ ಅಡಚಣೆಗಳನ್ನು ಎದುರಿಸಬೇಕಾಯಿತು. ಆದರೆ ಓದನ್ನು ನಿಲ್ಲಿಸದೆ ಹೋರಾಡಿ ಪದವಿಯನ್ನು ಮುಗಿಸಿದರು. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಮುಗುಳ್ನಗೆಯೊಂದಿಗೆ ಎದುರಿಸುವ ಶಕ್ತಿ ಇವರಲ್ಲಿ ಇದೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ಮದುವೆ ಎಂದರೆ ಕೇವಲ ಇಬ್ಬರ ಸೇರ್ಪಡೆಯಲ್ಲ, ಅದು ಎರಡು ಕುಟುಂಬಗಳ ಒಟ್ಟುಗೂಡಿಕೆ ಎಂದು ನಂಬಿದ್ದಾರೆ. ಗಂಡು ಹೆಂಡತಿ ಪರಸ್ಪರ ಗೌರವ, ವಿಶ್ವಾಸ, ಪ್ರೀತಿಯನ್ನು ಇಟ್ಟುಕೊಂಡರೆ ಮಾತ್ರ ಜೀವನ ಸುಂದರವಾಗುತ್ತದೆ ಎಂದು ಇವರು ನಂಬುತ್ತಾರೆ. ಅಂತಿಮ ಆಹ್ವಾನ. ಫ್ರೆಂಡ್ಸ್, ಪ್ರಿಯ ಪ್ರೇಕ್ಷಕರ, ಈ ಹುಡುಗಿ ನಿಮ್ಮ ಮನಸ್ಸಿಗೆ ಹತ್ತಿದ್ದರೆ, ನಿಮ್ಮ ಮನಸ್ಸಿನಲ್ಲಿ ಇದೇ ನನ್ನ ಕನಸಿನ ಸಂಗಾತಿ ಅನಿಸುತ್ತಾ ಇದ್ದರೆ ತಡ ಮಾಡದೆ ಸಂಪರ್ಕಿಸಿ. ಇಂತಹ ಸಂಸ್ಕಾರವಾದ ಪ್ರೀತಿ ತುಂಬಿದ ಹುಡುಗಿಯನ್ನು ನೀವು ತಪ್ಪಿಸಿಕೊಳ್ಳಬೇಡಿ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಈ ಹುಡುಗಿಯ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಧನ್ಯವಾದಗಳು.